ನೋಡಿ ಫ್ರೆಂಡ್ಸ್, ಇದು ಕೊಬ್ಬರಿ ಎಣ್ಣೆ ತೆಗೆಯೋ ಮಿಷಿನು. ನಾವು ಇದರಲ್ಲಿ ಕೊಬ್ಬರಿ ಎಣ್ಣೆಯನ್ನು ತೆಗಿತೀವಿ ಫ್ರೆಂಡ್ಸ್. ನೋಡಿ, ಇದು ಮಿಷಿನ್ ಬಂದ್ಬಿಟ್ಟು oil machine, cold press oil machine. ಇದರಲ್ಲಿ ಎಲ್ಲ ಥರದ ಎಣ್ಣೆಯನ್ನು ತೆಗಿಬೋದು ಫ್ರೆಂಡ್ಸ್. ನೋಡಿದ್ರ, ಇದು ಈ ಥರ ಬರುತ್ತೆ. ಇದರಲ್ಲಿ ಕೊಬ್ಬರಿ ಎಣ್ಣೆಯನ್ನು ತೆಗಿತೀವಿ ಫ್ರೆಂಡ್ಸ್. ನೋಡಿದ್ರ, ಥರ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಕೊಬ್ಬರಿ ಎಣ್ಣೆ ತೆಗೆದಿಟ್ಟಿರೋದಿದು. ಇದನ್ನು ತೆಗೆದಿಟ್ಟಿದ್ದೀವಿ. ನೋಡಿದ್ರ, ಇದು ನಾವು ತೆಗೆದಿಟ್ಟಿರೋ ಕೊಬ್ಬರಿ ಎಣ್ಣೆ. ಈಗ ಸ್ವಲ್ಪ ಥಂಡಿ ಇದೆಯಲ್ಲ, ಅದಕ್ಕೋಸ್ಕರ ಹೆರ್ತಂಗಾಗಿದೆ ಎಣ್ಣೆ ಅಷ್ಟೆ. ನೋಡಿ ಫ್ರೆಂಡ್ಸ್, ನಾವು ಕೊಬ್ಬರಿ ಎಣ್ಣೆ ತೆಗೆದಿಟ್ಟಿರೋದಿದು. ಇದನ್ನು ತೆಗೆದಿಟ್ಟಿದ್ದೀವಿ. ನೋಡಿದ್ರ, ಇದು ನಾವು ತೆಗೆದಿಟ್ಟಿರೋ ಕೊಬ್ಬರಿ ಎಣ್ಣೆ. ಈಗ ಸ್ವಲ್ಪ ಥಂಡಿ ಇದೆಯಲ್ಲ, ಅದಕ್ಕೋಸ್ಕರ ಹೆರ್ತಂಗಾಗಿದೆ ಎಣ್ಣೆ ಅಷ್ಟೆ. ನೋಡಿ ಫ್ರೆಂಡ್ಸ್, ಇದು ಆಯಿಲು ತೆಗೆದಿಟ್ಟಿರೋದು. ಇದು ತೆಗೆದಿಟ್ಟಿರ್ತೀವಿ ಕೊಬ್ಬರಿ ಎಣ್ಣೆ ಇದು. ನೋಡಿ, ಯಾರಾದರೂ ಕೊಬ್ಬರಿ ಎಣ್ಣೆ ಒಯ್ಲಿಕ್ಕೆ ಬರ್ತಾರಲ್ವ, ಅವ್ರಿಗೆ ಕೊಡ್ತಾ ಇರ್ತೀವಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಆಯಿಲು. ನೋಡಿ ಫ್ರೆಂಡ್ಸ್, ಈ ಥರ ಆಯಿಲ್ ಬರುತ್ತೆ. ಇದು ತೆಗೆದಿರೋ ಆಯಿಲು ನೋಡಿ ಹೇಗೆ ಬಂದಿದೆ ನೋಡಿದ್ರ, ಈ ಥರ ಆಯಿಲ್ ಬರುತ್ತೆ. ಇದು ತೆಗೆದಿಟ್ಟಿರೋ ಆಯಿಲು ನೋಡಿ, ಕೋಲ್ಡ್ ಪ್ರೆಸ್ ಆಯಿಲ್ ಥರ ಬರ್ತಾ ಇದೆ ನೋಡಿ, ಥರ ಬರುತ್ತೆ ನೋಡಿ ಫ್ರೆಂಡ್ಸ್. ನಿಮಗೂ ಏನಾದರೂ ಎಣ್ಣೆ ಬೇಕು ಅಂದರೆ ಹೇಳಿ, ನಮಗೆ ಕಾಮೆಂಟ್ ಮಾಡಿ, ನಾವು ನಿಮಗೆ ಎಣ್ಣೆ ಬೇಕು ಅಂದರೆ ಕೊಟ್ಟು ಕಳಿಸ್ತೀವಿ ಫ್ರೆಂಡ್ಸ್.